Hi friends, welcome back to my channel. ಹೇಗಿದ್ದೀರಾ ಎಲ್ಲರೂ? ನಾನಿವತ್ತು ನಿಮಗೆ ಉಡುಪಿ ಮಂಗಳೂರಲ್ಲಿ ಮಾಡುವಂಥ ಒಂದು ವಿಭಿನ್ನವಾದ ಅಡುಗೆ ಜೊತೆ ಬಂದಿದ್ದೀನಿ. ಇದು ಬದನೆಕಾಯಿಯಿಂದ ಮಾಡುವಂಥ ಬೋಳ್ ಹುಳಿ. ಈ ಥರ ಬದನೆಕಾಯಿ ನಿಮಗೆ ಮಂಗಳೂರು ಸ್ಟೋರಲ್ಲಿ ಸಿಗುತ್ತೆ ಆರಾಮ್ಸೆ. ನಮ್ಮನೆ ಟೆರೆಸ್ ಗಾರ್ಡನಲ್ಲಿ ಕೂಡ ಈ ಥರ ಬದನೆಕಾಯಿ ನಾವು ಗಿಡ ಹಾಕಿದ್ವಿ. ಸೊ ಅದರಿಂದ ಒಂದು ನಾಲ್ಕು ಬದನೆಕಾಯಿ ತೊಗೊಂಡಿದ್ದೀನಿ. ಅದ್ರ ಜೊತೆಗೆ ಒಂದು ಕಪ್ ಆಗೋಷ್ಟು ತೊಗರಿ ಬೇಳೆ ತೊಗೊಂಡಿದ್ದೀನಿ. ಸ್ವಲ್ಪ ಹುಣಸೆಹಣ್ಣು ನೆನೆಸಿಟ್ಟಿದ್ದೀನಿ ಬಿಸಿನೀರಲ್ಲಿ. ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣಸಿನ್ಕಾಯಿ, ಸ್ವಲ್ಪ ಅರಿಶಿನ, ಸ್ವಲ್ಪ ಒಂದು ತುಂಡು ಚಿಕ್ಕ ತುಂಡು ಬೆಲ್ಲ, ರುಚಿಗೆ ತಕ್ಕಷ್ಟು ಉಪ್ಪು. ಒಗ್ಗರಣೆಗೆ ಸ್ವಲ್ಪ ಎಣ್ಣೆ, ಸಾಸಿವೆ, ಇಂಗು, ಒಣಮೆಣಸಿನ್ಕಾಯಿ ಒಂದೆರಡು, ಸ್ವಲ್ಪ ಕರಿಬೇವು ಸೊಪ್ಪು. ಈಗ ಮೊದಲಿಗೆ ಬದನೆಕಾಯಿನ ಮೀಡಿಯಮ್ ಗಾತ್ರದ ಹೋಳುಗಳ ಥರ ಕಟ್ ಮಾಡಿಕೊಂಡು ನೀರು ಹಾಕ್ಬಿಟ್ಟು ಮಿನಿಮಮ್ ಒಂದು ಗಂಟೆ ಕಾಲ ನೆನೆಸಿಡಬೇಕು. ಅದರದ್ದು ಒಗ್ಗರೆಲ್ಲ ನೀರಲ್ಲಿ ಬಿಟ್ಕೊಳ್ಳುತ್ತೆ. ಮತ್ತು ತೊಗರಿಬೇಳೆನ ಚೆನ್ನಾಗಿ ತೊಳೆದು ಒಂದು ಅರ್ಧ ಗಂಟೆ ನೆನೆಸಿ ಅದನ್ನು ಈ ಥರ ಕುಕ್ಕರಲ್ಲಿ ಹಾಕ್ಕೊಳ್ಳಿ. ಅದು ಮುಳುಗೋಷ್ಟು ನೀರು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ಅರಿಶಿನ, ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಒಂದು ಎರಡು ವಿಷಲ್ ಕೂಗಿಸಿ. ಆವಾಗ ಬೇಳೆ, ತೊಗರಿಬೇಳೆ ಚೆನ್ನಾಗಿ ಬೇಯುತ್ತೆ. ಮ್ಯಾಶಿ ಆದರೂ ಪರವಾಗಿಲ್ಲ, ಚೆನ್ನಾಗಿ ಬೇಯಬೇಕು. ಈಗ ಒಂದು ಪಾತ್ರೆಗೆ ಹುಣ್ಸೆಹಣ್ಣು ನೆನೆಸಿರ್ತೀವಲ್ಲ, ಅದನ್ನು ಕಿವುಚ್ಕೊಂಡು ಅದಕ್ಕೆ ಆ ನೀರನ್ನ ಹಾಕ್ಕೊಳ್ಳಿ. ಕಿವುಚ್ಕೊಂಡಿರೋ ನೀರು, ಹುಣಸೆಹಣ್ಣು ನೀರನ್ನ ಅದಕ್ಕೆ ಸ್ವಲ್ಪ ಬೇಕಾದ್ರೆ ನೀರು ಸೇರಿಸ್ಕೊಳ್ಳಿ, ತೊಂದರೆ ಇಲ್ಲ. ಈಗ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ತುಂಡು ಬೆಲ್ಲ. ಬೆಲ್ಲ ನೀವು ನೋಡಿಕೊಂಡು ಹೆಚ್ಚು ಕಮ್ಮಿ ಮಾಡ್ಕೋಬೋದು, ನಾನು ಚಿಕ್ಕ ತುಂಡು ಹಾಕ್ಕೊಂಡಿದ್ದೀನಿ. ಮತ್ತು ಖಾರಕ್ಕೆ ಎಷ್ಟು ಬೇಕೋ ಅಷ್ಟು ಹಸಿಮೆಣ್ಸಿನ್ಕಾಯಿ. ಇದಕ್ಕೆ ಹಸಿಮೆಣ್ಸಿನ್ಕಾಯೇ ಖಾರ, ಬೇರೆ ಮಸಾಲೆ ಏನು ಹಾಕಲ್ಲ. ಇದನ್ನು ಈ ಥರ ಚೆನ್ನಾಗಿ ಕುದಿಸ್ಕೊಳ್ಳಿ ಹೈ ಫ್ಲೇಮಲ್ಲಿ. ಇದು ಚೆನ್ನಾಗಿ ಕುದಿಬೇಕು, ಚೆನ್ನಾಗಿ ಕುದಿಬೇಕು. ಉಪ್ಪು, ಹುಳಿ, ಬೆಲ್ಲ, ಹಸಿಮೆಣ್ಸಿನ್ಕಾಯಿ ಚೆನ್ನಾಗಿ ಕುದ್ ಕುದ್ದು ಹಸಿಮೆಣ್ಸಿನ ಖಾರ ಎಲ್ಲ, ಹಸಿಮೆಣ್ಸಿನ್ಕಾಯಿ ಖಾರ ಎಲ್ಲ ನೀರಿಗೆ ಬಿಟ್ಕೊಳ್ಬೇಕು. ಈ ಥರ ಕುದ್ದಾದಮೇಲೆ ಈ ನೀರಿಗೇನೆ ನಾವು ಕಟ್ ಮಾಡಿ ನೀರಲ್ಲಿ ನೆನೆಸಿಟ್ಟಿದ್ದೀವಲ್ಲ, ಅಂದರೆ ನೀರಲ್ಲಿ ಹಾಕಿಟ್ಟಿದ್ದೀವಲ್ಲ ಬದನೆಕಾಯಿನ, ಅದೊಂದು ಅದು ಒಗರೆಲ್ಲ ಬಿಟ್ಕೊಂಡಿರಬೇಕು, ಬಿಟ್ಕೊಂಡಿರುತ್ತೆ ಒನ್ ಅವರ್ ನೆನೆಸಿಟ್ಟರೆ. ಅದನ್ನು ಈ ಥರ ಇದೇ ನೀರಿಗೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಎಲ್ಲನೂ ಇದೇ ನೀರಿಗೆ, ಹುಳಿ ನೀರಿಗೇ ಹಾಕ್ಕೊಂಡು ಒಂದ್ಸತಿ ಈ ಥರ ನೋಡಿ ಮಿಕ್ಸ್ ಮಾಡ್ಕೊಳ್ಳಿ. ಮಿಕ್ಸ್ ಮಾಡಿಬಿಟ್ಟು ಒಂದು ತಟ್ಟೆ ಏನಾದರೂ ಮುಚ್ಚಿಬಿಟ್ಟು ಇದನ್ನು ಬೇಯಿಸ್ಕೊಳ್ಳಿ. ಇದು ಬೇಗ ಬೇಯುತ್ತೆ ಫ್ರೆಂಡ್ಸ್, ತುಂಬ ಬೇಗ ಬೇಯುತ್ತೆ, ಕಷ್ಟನೇ ಇಲ್ಲ. ತುಂಬ ಹೊತ್ತೇನು ಕಾಯಬೇಕು ಅಂತಿಲ್ಲ, ಬೇಗ ಚಟ್ಪಟ್ ಅಂತ ಆಗೋಗುತ್ತೆ. ಬೇಳೆ ಒಂದು ಬೆಂದಿರಬೇಕು, ಇದೊಂದು ಒನ್ ಅವರ್ ನೆನ್ಸ ನೀರಲ್ಲಿ ಹಾಕಿಡ್ಬೇಕಷ್ಟೆ.
ಈ ಥರ ಬೆಂದಾದಮೇಲೆ ಇದಕ್ಕೆ ತೊಗರಿಬೇಳೆ ನಾವೇನು ಬೇಯಿಸ್ಕೊಂಡಿದ್ದೀವಲ್ಲ ಅದನ್ನು ಸ್ವಲ್ಪ ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಈ ಹೋಳಿಗೆ ಸೇರ್ ಸೇರಿಸ್ಕೊಳ್ಳಿ. ಇವಾಗ ನೀವು ಬೇಕಂದರೆ ನೀರು ಕನ್ಸಿಸ್ಟೆನ್ಸಿ ನೀವು ಅಡ್ಜಸ್ಟ್ ಮಾಡ್ಕೊಂಡ್ ಮಾಡ್ಕೊಬೋದು. ನೀರು ಹಾಕ್ಕೊಂಡು ದ ಮಂದವಾಗಿ ಬೇಕಾ ಬೇಕಾಗಿದೆ ಅಂತ ಅನ್ನೋರು, ಮಂದವಾಗಿ ಇಷ್ಟಪಡೋರು ಈ ಥರನೇ ಬಿಟ್ಬಿಡ್ಬೋದು, ಏನು ನೀರು ಸೇರಿಸ್ಕೊಳ್ದೆ. ಇದು ಈ ಹುಳಿ ಮುದ್ದೆ ಜೊತೆ, ದೋಸೆ ಜೊತೆ, ಅನ್ನದ ಜೊತೆ ತುಂಬ ಚೆನ್ನಾಗಿರುತ್ತೆ. ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಚೆನ್ನಾಗಿರುತ್ತೆ. ನಾನು ಮುದ್ದೆ ಹಿಂಗಿತ್ತು ನನ್ನ ಹತ್ರ, ಅದನ್ನೇ ಹಾಕ್ಕೊಂಡಿದ್ದೀನಿ ನೀರು ಮಾಡಿಕೊಂಡು. ನೋಡಿ ಈಗ ಹಾಕ್ಕೊಂಡೆ ನಾನು ಹಿಂಗನ್ನ. ನೀವು ನಿಮ್ಮ ಹತ್ರ ಮುದ್ದೆ ಹಿಂಗಿಲ್ಲ ಅಂದರೆ ನೀವು ಪುಡಿ ಹಿಂಗು ಕೂಡ ಹಾಕೋಬೋದು, ಬಟ್ ಅದನ್ನು ಒಗ್ಗರಣೆ ಜೊತೆ ಹಾಕ್ಕೊಳ್ಳಿ. ನೋಡಿ ಇವಾಗ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ, ಅದು ಕುದೀಲಿ. ಅಷ್ಟರಲ್ಲಿ ಒಗ್ಗರಣೆಗೆ ಒಂದು ಮೂರು ಚಮಚ ಎಣ್ಣೆ ಹಾಕ್ಕೊಂಡು ಸಾಸಿವೆ ಹಾಕ್ಕೊಳ್ಳಿ. ಪೌಡ್ರಿಂಗ್ ಹಾಕ್ಕೊಳ್ಳೋರು ಇವಾಗ ಈ ಟೈಮಲ್ಲಿ ಹಾಕ್ಕೊಳ್ಳಿ. ಸಾಸಿವೆ ಚಿಟಪಟ ಅಂದಮೇಲೆ ಒಂದು ಎರಡು ಒಣಮೆಣ್ಸಿನ್ಕಾಯಿ, ಕರ್ಬೇವು ಸೊಪ್ಪು ಒಂದು ಸ್ವಲ್ಪ ಹಾಕ್ಕೊಂಡು ಒಗ್ಗರಣೆ ಮಾಡಿಬಿಟ್ಟು ಕುದ್ದಿರೋ ಈ ಹುಳಿ ಏನಿದೆಯಲ್ಲ ಅದಕ್ಕೆ ಹಾಕ್ಕೊಳ್ಳಿ. ಹಾಕ್ಕೊಂಡು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕಬೇಕು. ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡ್ರೆ ಬದನೆಕಾಯಿ ಬೋಳ್ ಹುಳಿ, ಬದನೆಕಾಯಿ ಬೋಳ್ ಕೊದ್ಲು ರೆಡಿ. ಉಡುಪಿ ಮಂಗಳೂರು ಸ್ಟೈಲಲ್ಲಿ, ಉಡುಪಿ ಮಂಗಳೂರು ಸ್ಟೈಲಲ್ಲ, ಉಡುಪಿ ಮಂಗಳೂರಲ್ಲಿ ಮಾಡೋ ಅಂಥ ಹುಳಿ ಇದು. ಈ ಥರನೇ ಸುಮಾರು ವಿಧ ಮಾಡೋಕ್ಕಾಗತ್ತೆ. ಈ ವಿಧಾನ ಟ್ರೈ ಮಾಡಿಬಿಟ್ಟು ಹೇಗೆ ಬಂತಂತ ತಿಳಿಸಿ. ನೆಕ್ಸ್ಟ್ ಇನ್ನು ಯಾವ್ಯಾವ ತರಕಾರಿಲಿ ಈ ಥರ ಮಾಡೋಕ್ಕಾಗತ್ತೆ ಅಂತ ನಾನು ನಿಮಗೆ ತಿಳಿಸ್ತೀನಿ, ಶೇರ್ ಮಾಡ್ತೀನಿ. ಸೊ ಈ ರೆಸಿಪಿನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇನ್ನೊಂದು ಇದೇ ಥರ ಯೂನಿಕ್ ಆಗಿರೋ ರೆಸಿಪಿನ, ಸಿಂಪಲ್ ಆಗಿರೋ ರೆಸಿಪಿ ಜೊತೆ ಬರ್ತೀನಿ. Thank you.